ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ ಕುಕ್ಕಿಂಗ್ ಚಾನಲ್ಗೆ. ನಾಗರ ಪಂಚಮಿ ಮತ್ತು ಗೌರಿ ಗಣೇಶದ ಆರ್ಥಿಕ ಶುಭಾಶಯಗಳು, ಎಲ್ರಿಗೂ ಒಳ್ಳೆಯದಾಗಲಿ. ಇವತ್ತಿನ ಸ್ಪೆಷಲ್ ಕರಿಗಡುಬು ಮತ್ತು ಹೋಳಿಗೆ ಸಾಂಬಾರು ಹೇಗೆ ಮಾಡೋಕ್ಕಂತ ನಾನು ತಿಳಿಸ್ಕೊಡ್ತಿದ್ದೇನೆ. ಮನೇಲಿ ಮಾಡ್ತಿದ್ದು ಹಾಗೆ ನಾನು ಶಾರ್ಟ್ ತಗೊಂಡಿದ್ದೇನೆ. ಸೊ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಬನ್ನಿ ನೋಡೋಣ. 5 ಲೀಟ್ರ್ ನೀರು, ಬೇಳೆ ಬೇಯಿಸ್ಕೊಳಕ್ಕೆ 5 ಲೀಟ್ರ್ ನೀರು, 2-2.5 kg ಇದ್ದ 3 kg ಬೇಳೆ, ಬೆಲ್ಲ 2 kg, ಇಷ್ಟನ್ನು ಹಾಕ್ಕೊಂಡು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಅದನ್ನು ಗ್ರೈಂಡಿಗೆ ಹಾಕ್ಸೋ ಬರಂಗಿದ್ರೆ ಹಾಕ್ಸ್ಕೊಬರ್ಬೋದು, ಇಲ್ಲ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೋದು. ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ. ಒಬ್ಬಟ್ಟನ್ನ ಹೇಗೆಲ್ಲ ಪ್ರೊಸೀಜರ್ ಇರುತ್ತೆ, ಹೇಗೆ ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ ನೋಡಿ.
ಯಾಕೆ ಬೈತೀನಿ ಎತ್ತ ಮಾಡಿದ್ರೆ ಯಾವ ದೇವ್ರನ್ನ ಬೈದಿಲ್ಲ.
ಫಸ್ಟಿಗೆ ಪೇಡನ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕು, ಪೇಡನ ರುಬ್ಕೋಬೇಕೆಲ್ಲ ಚಪಾತಿ ಥರ ಮಾಡ್ಕೊಂಬಿಟ್ಟು ಅದಾದಮೇಲೆ ಒಂದೊಂದೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಹಳ್ಳಿ ಸೈಡ್ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಇದನ್ನು ಹೂರ್ಣ ಅಂತಾರೆ. ಈ ಬೇಳೆನ ಬೇಯಿಸಿರೋದು ಹೂರ್ಣ ಹೂರ್ಣ ಅಂತ ಅಂತಾರೆ. ಹಾಗಾಗಿ ನಾನು ಇದನ್ನು ಹೂರ್ಣ ಅಂತೀನಿ. ಹೂರ್ಣನ ತೊಗೊಂಡು ಆ ಲೇಯರ್ ಮೇಲೆ ಸ್ವಲ್ಪ ನೀರು ಹಚ್ಕೊಂಡು ಫೋಲ್ಡ್ ಮಾಡಿ ಕ್ಲೀನಾಗಿ ಎಲ್ಲಿ ಓಪನ್ ಆಗ್ದಂಗೆ ಪ್ರೆಶ್ ಮಾಡ್ಬೇಕು. ಕ್ಲೀನ್ ಪ್ರೆಶ್ ಮಾಡಿ ಒಂದೊಂದೇ ಸೈಡಿಗೆ ಇಡಬೇಕು. ಅದಾದಮೇಲೆ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಫ್ರೈ ಮಾಡ್ಕೋಬೇಕು, ಡ್ರೈ ಮಾಡ್ಕೋಬೇಕು. ಬ್ರೌನ್ ಕಲರ್ ಆಗೋವರೆಗೂ ಡ್ರೈ ಮಾಡಬೇಕು ಚೆನ್ನಾಗಿ. ಚೆನ್ನಾಗಿ ಫೋಲ್ಡ್ ಮಾಡಲಿಲ್ಲ ಅಂದರೆ ಓಪನ್ ಆದರೆ ಎಲ್ಲ ಈಚೆಗೆ ಬರುತ್ತೆ. ಕಡೆಗೆ ಬಂದರೆ ಎಣ್ಣೆಲ್ಲ ಡ್ರೈ ಆಗುತ್ತೆ, ಬ್ಲ್ಯಾಕ್ ಕಲರ್. ಬ್ಲ್ಯಾಕ್ ಕಲರ್ ಆದರೆ ಚೆನ್ನಾಗಿರಲ್ಲ. ಅದೇ ಥರ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ.
ಬತ್ತೀನಿ ಅಂತ ಸುಮ್ಮನೆ ಯಾಕೆ?
ನಮ್ಮ ಅಪ್ಪ ಅವರು ಇದನ್ನು ಕರಿತಿರೋದು. ಪ್ರತಿ ವರ್ಷವೂ ಬಂದರೂ ನಮ್ಮ ಅಪ್ಪರೇ ಕರೆಯೋದು ಮನೆಯಲ್ಲಿ.
ಏಯ್ ನಂತ.
ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ನಿಮ್ಮ ಹೋಳಿಗೆನ ಡ್ರೈ ಮಾಡ್ಕೋಬೋದು. ಹೋಳಿಗೆ, ಚಿಪ್ಸು, ಬೋಟಿ, ಎಕ್ಸೆಟ್ರಾ ಎಕ್ಸೆಟ್ರಾ. ಕಂಪ್ಲೀಟ್ ಆಯಿತು ಹೋಳಿಗೆ. ಕರಿಗಡುಬು ಬೇಗ ಕಂಪ್ಲೀಟ್ ಆಯಿತು. ಇನ್ನು ಬೆಂಜನ್ ಕರಿಯೋವಿದ್ದಾವೆ. ಸದ್ಯಕ್ಕೆ ಒಂದು ಶಾರ್ಟ್ ತೊಗೊಂಡಿದ್ದೇನೆ ಅಷ್ಟೇ ನಾನು. ಫೈನಲ್ಲ ರೆಡಿ ಆಯಿತು. ಇವಾಗ ಹೋಳಿಗೆ ಸಾಂಬಾರು ಹೇಗೆ ಮಾಡೋಕಂತ ನಾನು ಹೇಳ್ತೀನಿ.
ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಒಣಮೆಣಸಿನ್ಕಾಯಿ, ಕಾಯಿ ತುರಿ, ಕೊಬ್ಬರಿ ಆದ್ರೆ ಕೊಬ್ಬರಿ, ಕಾಯಿ ತುರಿ ಆದರೆ ಕಾಯಿ ತುರಿ, ಇಷ್ಟನ್ನು ಹಾಕ್ಕೊಂಡು ನೀವು ಪೇಸ್ಟ್ ಮಾಡಬೇಕು. ಹುಣ್ಸೆಹಣ್ಣು ಹಾಕ್ಕೊಂಡು ಪೇಸ್ಟ್ ಮಾಡಬೇಕು. ಹುಣ್ಸೆಹಣ್ಣು ಜಾಸ್ತಿ ಬೇಕು. ಪೇಸ್ಟ್ ಮಾಡ್ಕೊಂಡು ಇದು ಬೇಳೆ ಹೆಸರು, ಬೇಳೆ ಬೇಯಿಸಿರ್ತಾರಲ್ಲ ಆ ಹೆಸರು ಅದರಲ್ಲಿ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಂಗಿದ್ರೆ ಹಾಕ್ಕೊಂಡು ಸೈಡಿಗೆ ಇಡ್ರಿ. ಫೈನಲಾಗೆ ಒಗ್ಗರಣೆ ಕೊಡ್ಬೇಕು ಇದು ಲಾಸ್ಟಿಗೆ. ಈರುಳ್ಳಿ, ಕರಿಬೇವು, ಜೀರಿಗೆ, ಸಾಸಿವೆ ಕಾಳು ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿರಿ. ಮಿನಿಮಮ್ 15 ದಿನ, ಮ್ಯಾಕ್ಸಿಮಮ್ 30 ದಿನ ಹೆಂಗೆ ಬೇಕಾದ್ರೆ ನೀವು ಊಟ ಮಾಡ್ಬೋದು.
ಒಣಮೆಣಸಿನ್ಕಾಯಿ ಹಾಕ್ಬೇಕು.
ಬಿಸಿ ಮಾಡ್ಕೊಂಡು ಏನಾಗಲ್ಲ ಸಾಂಬಾರಿಗೆ, ತುಂಬ ಚೆನ್ನಾಗಿರುತ್ತೆ, ಸಕ್ಕತ್ತಾಗಿರುತ್ತೆ ಮಾತ್ರ. ಚೆನ್ನಾಗಿ ಫ್ರೈ ಆಯ್ತು. ಈಗ
ಏನಾಗಲ್ಲ ಹಾಕು. ಇಲ್ಲ ಮರ್ತು.
ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಕಾಳು, ಸಾಸಿವೆ ಕಾಳು ಹಾಕ್ಕೊಂಡು ಇನ್ನೂ ಸ್ವಲ್ಪ ಡ್ರೈ ಮಾಡ್ಕೊಳ್ಳಿ. ಈಗ ಡ್ರೈ ಆಯ್ತು, ಸಾಂಬಾರೊಳಗೆ ಹಾಕೋದು. ಈಗ ಒಗ್ಗರಣೆ ರೆಡಿ, ಸಾಂಬಾರು ಒಗ್ಗರಣೆ ರೆಡಿ. ಈಗ ಸಾಂಬಾರೊಳಗೆ ಹಾಕೋದು ಒಗ್ಗರಣೆನ. ಉಪ್ಪೊಂದು ಹಾಕೊಳ್ಳಿ ಅಷ್ಟೇ, ಇನ್ನೇನು ಹಾಕೋದೇ ಬೇಕಾಗಿಲ್ಲ, ಏನು ಹಾಕೋದೇ ಬೇಡ. ಉಪ್ಪು, ಹುಣಸೆಹಣ್ಣು ಇವೆರಡು ಜಾಸ್ತಿ ಆಗಿರ್ಬೇಕು. ಉಪ್ಪು ಒಂದು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಬೇಡ್ರಿ. ಹುಣಸೆಹಣ್ಣು ಮಾತ್ರ ಜಾಸ್ತಿ ಹಾಕ್ಕೊಳ್ಳಿ. ಫೈನಲ್ಲ ರೆಡಿ ಆಯಿತು. ಇವಾಗ ಲಾಸ್ಟಿಗೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ. ಫೈನಲ್ಲಾಗಿ ಕಾಯಿನ ಬೇಕಾ ಜಾಸ್ತಿ ಹಾಕ್ಕೊಳ್ಳಿ. ಫೈನಲ್ಲ ರೆಡಿ ಆಯಿತು ಹೋಳಿಗೆ ಸಾಂಬಾರು, ಹೋಳಿಗೆ ಹೆಸರು. ಗ್ರಾಮೀಣ ಪ್ರದೇಶದಲ್ಲಿ ಹೋಳಿಗೆ ಹೆಸರು ಅಂತಾರೆ ಇದನ್ನು. ಸೊ ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಮನೆಯಲ್ಲೇ ಮಾಡ್ಕೊಂಡು ತಿಂದ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಹೊಸ ಒಂದು ಕುಕ್ಕಿಂಗ್ ಚಾನಲ್ಗೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ, ಶುಭರಾತ್ರಿ, ಗುಡ್ ನೈಟ್.